ಯಾಕೆ ತಿರ್ಗಾಡ್ತಿದ್ದೇನೆ ಮೈಸೂರು ಕಡೆ ಎಲ್ಲ ಚಾಮರಾಜನಗರ ಯಾಕೆ ತಿರ್ಗಾಡ್ತೇನೆ ಅಂದ್ರೆ, ನಾವೊಂದು ಇತಿಹಾಸ ಓದ್ತಾ ಇದ್ದೆ. ಏನ್ ಇತಿಹಾಸ ಅಂತಂದ್ರೆ, ಶಿವಾಜಿ ಕಾಲದಲ್ಲಿ ನಾವು ಬಹಳ ದೊಡ್ಡ ಸೈನಿಕರಾಗಿದ್ವಿ. ಶಿವಾಜಿಯ ಬಲಗೈ ಬಂಟರು ನಾವೇ, ಸಂಭಾಜಿಯ ಬಲಗೈ ಬಂಟರು ನಾವೇ. ಅವನ ಸಾವಿನ ನಂತರ ಮನುವಾದಿ ಪೇಶಿಗಳು ಬಂದಾಗ ನಮಗೆ ಹೀನವಾದಂಥ ಒಂದು ವ್ಯವಸ್ಥೆನ ತಂದದ್ದನ್ನು ನಿಮ್ಗೆ ಗೊತ್ತಿದೆ. ಆವಾಗ TIPPU ಸುಲ್ತಾನ್ ಗೆಲ್ತಾ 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 ನಮ್ಮ ಕಡೆ ಬರ್ತಾನೆ, ಬಿಜಾಪುರ ಕಡೆ ಬರ್ತಾನೆ, ಬೀದರ್ ತನಕ ಹೋಗ್ತಾನೆ ಅಲ್ವಾ? ಇವತ್ತಿನ ಕರ್ನಾಟಕದ ಒಂದು ನಕಾಶೆ ಏನಿದೆ ಅಲ್ಲ, ಅದನ್ನ ಕಟ್ಟಿದವನೇ TIPPU ಸುಲ್ತಾನ್ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ. ಅವಾಗ ಏನಾಗುತ್ತೆ, ನನಗೆ ಸೈನ್ಯದಲ್ಲಿ ಬಹಳ ಸೈನಿಕರು ಬೇಕಾಗಿದ್ದಾರೆ, ಯಾವ ಸಮುದಾಯ ಇಲ್ಲಿ ಬಲವಾಗಿದೆ ಅಂತ ಕೇಳ್ತಾರೆ. ಇಲ್ಲ, ಶಿವಾಜಿ ಕಾಲದಲ್ಲಿ ಬಹು ಸೂರರು ಇದ್ರು ಅಂತಂದ್ರೆ, ಶಿವಾಜಿ ನಂಬಿದ್ದೇ ಜಿಯಾಜಿ, ಜೀವ ಅಂತ ಬರ್ತದೆ, ನಿಮ್ಗೆ ಗೊತ್ತಿರ್ಬೇಕು, ಯುದ್ಧದಲ್ಲಿ ಜೀವ ಅಂತ ಬರ್ತಾರೆ. ಸಂಭಾಜಿಯನ್ನ ಕೊಲ್ಲುವಂತ ಸಂದರ್ಭದಲ್ಲಿ ಗಾಯಕ್ವಾಡ್ ಅಂತ ಬರ್ತದೆ ಹೆಸರು. ಇವತ್ತೆಲ್ಲ ವಿಷ್ಣು ಬುದ್ರುಕದಲ್ಲಿ ನಮ್ಮ ಚಲವಾದಿರ ಓಣ್ಯಾಗನ ಸಂಭಾಜಿ ಸಮಾಧಿ ಮತ್ತು ಗಾಯಕ್ವಾಡ್ ಸಮಾಧಿ ಇದೆ. ಅಲ್ಲಿಂದ ಮಾಲೆ ಹಾಕಿದ್ರೆ ಮೊನ್ನೆ ದೊಡ್ಡ ಗಲಾಟೆ ಆಯಿತು. ಇದರ ಹಿನ್ನೆಲೆಯಲ್ಲಿ ಹೇಳ್ತಾರ ಹಿಂಗ ನಮ್ಮ ಜ್ಞಾನಪ್ರಕಾಶ್ ಸ್ವಾಮೀಜಿ ಅಂತ ಇರ್ತಾರಲ್ಲ, ಈ ಸಮಾಜದವರು ಬಹಳ ಸೂರಿದ್ದಾರೆ, ಅವ್ರನ್ನೇ ಕರ್ಕೊಂಡು ಹೋಗ್ಬೇಕು ಅಂತೇಳಿ. ಅಲ್ಲಿಂದ 5,000 ಚಲವಾದಿಗಳನ್ನ ಕರ್ಕೊಂಡ್ ಬರ್ತಾರೆ. ಎಷ್ಟು? 5,000. ಎರಡನೇ ಬ್ರಿಟಿಷ್ ಮತ್ತು ಮೈಸೂರು ಯುದ್ಧ ಎಲ್ಲಿ ಆಗುತ್ತೆ? ಮಳವಳ್ಳಿಯಲ್ಲಿ ಆಗುತ್ತೆ ಅಲ್ವಾ? ಬ್ರಿಟಿಷರನ್ನ ಸೋಲಿಸ್ತಾರೆ TIPPU ಸುಲ್ತಾನ್ನ ಸೈನ್ಯ. ಯಾರು? ನಾವೇ. ಅಲ್ಲಿ ಯುದ್ಧ ಮಾಡಕ್ ಬಂದಂತ ಸೈನಿಕರು ಇರ್ತಾರಲ್ಲ, ಅಲ್ಲೇ ಉಳ್ಕೊಂಡ್ಬಿಡ್ತಾರ ಅವರು. ಎಲ್ಲಿ? ಮಳವಳ್ಳಿಯಲ್ಲಿ. ಅದು ದೊಡ್ಡ ಹೊಲಿಗೆರೆ ಆಗುತ್ತೆ, ಇದು ಚಿಕ್ಕ ಹೊಲಿಗೆರೆ ಆಗುತ್ತೆ. ನೀವೆಲ್ಲ ನಮ್ಮ ಕಡೆಯವರು, ನೀವೆಲ್ಲ ಬಿಜಾಪುರ ಜಿಲ್ಲೆಯಲ್ಲೂ ಸೈನ್ಯದಿಂದ ಬಂದವರು. ನಿಮ್ದು ವೀರ ರಕ್ತ, ಇದು ನಿರ್ವೀರ ರಕ್ತ ಅಲ್ಲ. ನೀವು ಅದಕ್ಕೆ ನಿಮಗೆ ಮೆದುಳದೆ ಅಲ್ಲ, ಇದನ್ನ ಟೆಸ್ಟ್ ಮಾಡ್ಬೇಕಂತೇನೆ. ನಾವು ಮೊನ್ನೆ ಮೊನ್ನೆ ಕೋಲಾರಕ್ಕೆ ಹೋಗಿದ್ದೆ. 4.5 ಲಕ್ಷ ಜನ ರೇಣುಕಮ್ಮನ ಭಕ್ತರು. ನಾನು ಹುಬ್ಬಳ್ಳಿಯಲ್ಲಿ ಇರೋದ್ರಿಂದ, ಅಣ್ಣ ನಮ್ಮ ತಾಯಿ ರೇಣುಕಮ್ಮನಿಗೆ ಒಂದು ಪೂಜೆ ಮಾಡಿಸ್ಬೇಕಂತ ವಿಶೇಷವಾಗಿ ನೀನು ಸಹಾಯ ಮಾಡ್ಬೇಕಲ್ಲ ಅಂತ. ಆ ಪೂಜಾರಿಗಳು ನನ್ನ ಹತ್ರ ಬರ ಅಂತ ಹೇಳ್ತಾರೆ. ಆ ಪೂಜಾರಿಗೆ ಏನ್ ಹೇಳ್ತಾರೆ ಅಂದ್ರೆ, ಆ ತಾಯಿ ಬಂದ ತಕ್ಷಣ ನೀ ಕ್ಯೂನಲ್ಲಿ ಅಲ್ಲ, ಆಕಿನ ಕರ್ಕೊಂಡೋಗಿ ಕೈ ತಲೆ ಮ್ಯಾಗ ಅದೇನೋ ಒಂದು ಬೆಳ್ಳಿದ ಇಟ್ಟು ಆಕಿ ಒಂದು ಸೀರೆ ಕೊಟ್ಟು ಕಳ್ಸಯ್ಯ ಅಂತ. ಅಲ್ಲಿ 4.5 ಲಕ್ಷ ಇದ್ದಾರೆ ಕೋಲಾರದಲ್ಲಿ. ಅವರೆಲ್ಲರೂ ಸವದತ್ತಿ ಕಡೆಯಿಂದ ಬಂದಂಥವ್ರು ಅಂತ ಹೇಳಿ ಅವರೇ ಹೇಳ್ತಾರೆ, ನಾನು ಹೇಳ್ದಲ್ಲ. ಬಸವಲಿಂಗಪ್ಪನವರ ಪೂರ್ವಜರು ಬಿಜಾಪುರ ಕಡೆಯಿಂದ ಬಂದವರು ಅಂತ ಹೇಳಿ. ಅದಕ್ಕೆ ನಮ್ಮ ನಾಗಸಿದ್ಧಾರ್ಥ ಇದ್ದಾರಲ್ಲ, ಅವ್ರು ಸ್ವಲ್ಪ ಅಧ್ಯಯನ ಮಾಡಬೇಕು. ನಮ್ಮ ಇತಿಹಾಸನ ಸೃಷ್ಟಿಸಲಾರು ಅಂತ AMBEDKAR ಹೇಳಿಲ್ವಾ? ಅದಕ್ಕೆ ನಿಮ್ಮ ಪೂರ್ವಜರನ್ನು ಹುಡುಕುತ್ತಾ ಹೋದಾಗ ನೀವು ನಮ್ಮ ಹತ್ರ ಬರ್ತೀರಿ. ನಾವು ಬಹಳ ಸೂರರು.
Mysuru ಅರಮನೆ ಸುಟ್ಟಾಗ ಯಾರು ಹೋಗಿ ಸಹಾಯ ಮಾಡಿದ್ದು? ಅಶೋಕರು ಬರ್ತಾರೆ ಹೋಗಿ ಸಹಾಯ ಮಾಡಿದ್ದು. ಬೇರೆ ಯಾರು ಸಹಾಯ ಮಾಡಿದ್ರ? ನಮ್ಮ ಹೆಣ್ಮಕ್ಳು ನೀರು ಹಾಕಿ ಹಾಕಿ ಅದನ್ನ ಬೆಂಕಿ ನಂದಿಸ್ಲಿಲ್ವಾ? ಆದ್ರಿಂದ ಇವತ್ತು ಮೊನ್ನೆ ಆಚರಣೆ ಮಾಡುವ ಹಂಗ ಚರ್ಚೆ ಮಾಡುವಾಗ ಸಿದ್ದಯ್ಯನವರು ಒಂದು ಮಾತು ಹೇಳ್ತಿದ್ರು. ನಾನು SC ST ಅಂತ ಮಾತಾಡಿದ ಹೊರತಾಗಿ ಇಲ್ಲಿವರೆಗೆ ಚಲವಾದಿ ಅಂತ ನಾನು ಮಾತಾಡಲೇ ಇಲ್ಲ. ಯಾಕಂದ್ರೆ ನನ್ನ ಅಂಬೇಡ್ಕರ್ ನಂಬಿಕೆ. ನಾನು ಇವತ್ತಿನ ಮಾದಿಗರು ಮಾದಿಗರು ಅಂತಾರೆ, ನಾವು ಚಲೋದ್ರ ಅನ್ನಕ್ಕೆ ಹಿಂದೆ ಮುಂದೆ ನೋಡ್ತೇವೆ. ಯಾಕೆ ಗೊತ್ತಾ? ನಾವೆಲ್ಲರೂ ಕೂಡ್ಕೊಂಡಿರೋಣ ಅಂತ ಹೇಳಿ ಒಂದು ಅಂಬೇಡ್ಕರ್ ವಾದದ ಒಂದು ದೇಹದ ಆತ್ಮ ಅದು, ಏನ್ ಮಾಡೋಕ್ಕಾಗಲ್ಲ ನಾವು. ಅದಕ್ಕೆ ನಾನು ಮೊನ್ನೆ ಹೇಳ್ತಾ ಇದ್ದೆ, ಏ ಚಲವಾದಿ ಪ್ರತ್ಯೇಕರು, ಏಯ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ಯಾರ ನಿನಗೆ? ನೀನು ಆಳೋ ವರ್ಗ ಆಗ್ಬೇಕು, ರಾಜನಾಗಬೇಕು. ರಾಜನಾಗ್ಬೇಕಾದ್ರೆ ಏನ್ ಮಾಡ್ಬೇಕು? ಎಲ್ಲರನ್ನೂ ನಾನು ಕಟ್ಕೊಂಡು ಹೋಗ್ಬೇಕು. ಕೆಲವಾದಿ ಗುಣ ಏನಂದ್ರೆ ಮಾದಿಗರನ್ನು ವಿರೋಧಿಸೋದಲ್ಲ, ಯಾರನ್ನು ವಿರೋಧಿಸೋದಲ್ಲ, ನಾವೆಲ್ಲರನ್ನು ಕಟ್ಕೊಂಡು ಬರ್ತೇವೆ, ನಾವೆಲ್ಲರ ಹತ್ರ ವಿಶ್ವಾಸ ನಿಲ್ತೇವೆ. ಆದ್ರೆ ಅಂಕಿ ಸಂಖ್ಯೆಗೋಸ್ಕರ ಹೇಳುವಂತ ಒಂದು ಮಾತು ಏನಂತಂದ್ರೆ, ಸಿದ್ದಯ್ಯನವರು ಕೊಟ್ಟಂತ ಅಂಕಿ ಸಂಖ್ಯೆದಲ್ಲಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿ ಅಲ್ಲ, ಎಲ್ಲಾ ಜಾತಿಗಳಿಂದ ಹೆಚ್ಚಿಗೆ ಜಾತಿ 55ರಿಂದ 60 ಲಕ್ಷ ಜನಾಂಗ ಯಾವುದಿದೆ ಅಂತಂದ್ರೆ ಅದು ಚಲವಾ ಜನಾಂಗ ಇದೆ ಅಂತ ಅವ್ರು ಹೇಳಿದ್ರು. ನನಗೆ ಗೊತ್ತಿಲ್ಲ, ಯಾರೋ ಸಿದ್ದಯ್ಯನವರು ಹೇಳ್ತಾ ಇದ್ರು. ಹೌದಲ್ಲ, ಇರ್ಬೋದ್ರಿ, ಇರ್ಬೋದು ಬಿಡಿ ಅಂತಂದು ಅಲ್ವಾ? ಆದ್ರಿಂದ ಇದೊಂದು ಲೆಕ್ಕಾಚಾರ ಆಗಲಿ, ಬೇಡ ಅನ್ನಂಗಿಲ್ಲ. ಅವ್ರವ್ರ ಲೆಕ್ಕದ ಪ್ರಕಾರ ಯಾವ್ದು ಎಷ್ಟು ಸಂಖ್ಯೆ ಇದೆ ಏನಪ್ಪಾ ಕೃಷ್ಣ ಬರ್ತೀನಿ ಅಂತ ಹೇಳ್ತಿರಲ್ಲ BSP ಯಾರ್ಯಾರ ಜನಸಂಖ್ಯೆ ಎಷ್ಟಿದೆ ಅವರಷ್ಟು ಭಾಗ ತಗೋಬೇಕು. ನಮ್ದು 50-60 ಲಕ್ಷ ಇದ್ರೆ ಅಷ್ಟು ಭಾಗ ನಾವು ತಗೊಳ್ಳೋಣ, ತಪ್ಪೇನಿದೆ ಅಲ್ವಾ? ನಾವು ಸ್ವಾಮಿನಿಷ್ಠೆ, ಶೌರ್ಯದಲ್ಲಿ ಒನಕೆ ಓಬವ್ವ, ನಾವು ಶೌರ್ಯದಲ್ಲಿ ಒನಕೆ ಓಬವ್ವ, ಜ್ಞಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ವಾ? ನಾವು ಸ್ಪಷ್ಟವಾಗಿ ಹೇಳ್ಬೇಕು, ನಮ್ಮ ಒನಕೆವನ್ನು ಹೊಡೆತಕ್ಕ ಹೈದರಲ್ಲಿ ಸಾಹೇಬನ ಬಗ್ಗೆ ಹೋಗಿತ್ತು ನಮ್ದು. ನಮ್ಮ ಹೆಣ್ಮಕ್ಳು ಭಾರಿ ಸ್ಟ್ರಾಂಗ್ ಇದಾರೆ ತಿಳ್ಕೊಂಡ್ರಿ ನೀವು. ಇಲ್ಲೊಂದು ಎಲಿಬಳ್ಳಿ ತೋಟದಲ್ಲಿ ಒಂದು ಮಾರ್ಕೆಟ್ ಇದೆ, ಅದು ಏನೇ ಅಂತಾರೆ, ಅಲ್ಲಿ ಹೋಗಿದ್ದು ನಾನು. ಎಲಿಬಳ್ಳಿ ಮಾರಾಟ, ಎಲಿಬಳ್ಳಿ ಮಾರ್ತಾರೆ ಅಲ್ಲಿ ವೀಳ್ಯದಲ್ಲಿ ಮಾರುವಂಥ ದೇವರಾಜ ಮಾರ್ಕೆಟ್ಗೆ ಹೋಗಿದ್ದೆ. ನನ್ನ ಫ್ರೆಂಡ್ ಒಬ್ಬನು, ನನ್ನ ರಿಲೇಟಿವ್ ಒಬ್ಬನು ಇನ್ಸ್ಪೆಕ್ಟರ್ ಆಗಿ ಬಂದಿದ್ದ ಅಲ್ಲಿ. ನಾನು ಹೋಗಿದ್ದೆ. ಏ ಹೆಂಗೋ ಅಂತಂದೆ. ಅಯ್ಯೋ ಇಲ್ಲಿ ಆ ವೀಳ್ಯದಲ್ಲಿ ಮಾರುವಂಥ ನಮ್ಮ ಹೆಣ್ಮಕ್ಳಿದ್ದಾರೆ, ಒಬ್ಬೊಬ್ಬರು ಒಂದು ಒನಕೆ ಒಬ್ಬ ಇದ್ದಂಗೆ ಮುಟ್ಟಂಗಿಲ್ಲಪ್ಪ ಅವ್ರನ್ನ, ತಡವಂಗಿಲ್ಲ ಅಂತ ಹೇಳ್ತಿದ್ರು. ನನಗೆ ಭಾರಿ ಖುಷಿ ಆಯ್ತು ನನಗೆ. ಯಾಕಂದ್ರೆ ನಮ್ಮವ್ವ ನೆನಪಾಗತ್ತೆ ನನಗೆ. ನಮ್ಮವನು ಭಾಳ ಸೂರಗತಿ. ನಾನು ನಮ್ಮವ್ವ ಭಾಳ ಸುಂದರಿ. ನಾನು ಅದಕ್ಕೆ ಮೊನ್ನೆ ಪ್ರಮಾಣವಚನ ಸ್ವೀಕಾರ ಮಾಡೋ ಮುಂದೆ ನಮ್ಮ ವಿಧಾನ ಪರಿಷತ್ ಸದಸ್ಯನಾಗಿ ನಾನು ಅಧಿಕಾರ ಸ್ವೀಕಾರ ಮಾಡುವಾಗ ನನಗೆ ದುಃಖ ಅನಿಸ್ಬಿಡುತ್ತೆ. ಯಾಕಂದರೆ ನನ್ನ ತಾಯಿ ನೆನಪಾಗ್ಬಿಡ್ತದೆ. ನನ್ನ ತಾಯಿ ಯಾಕೆ ನೆನಪಾಯ್ತಂದ್ರೆ, ಭಾಳ ಬಡತನದಲ್ಲಿದ್ದ ತಾಯಿ ನನಗೆ ಬಡತನ ಬೇಡ ಅಂತ ಹೇಳಿ ತನ್ನ ಜೀವನವನ್ನು ತ್ಯಾಗ ಮಾಡಿದ ತಾಯಿಗೆ ನನಗೆ ದುಃಖ ಆಗೋದಲ್ವಾ ಅಲ್ವಾ ತಾಯಿ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ ಏನಂತಂದ್ರೆ, ಬಂಧುಗಳೇ, ಚಲವಾದಿರ ಹತ್ರ ಫಸ್ಟ್ ಹೇಳ್ದವ ನಮ್ಮ ತುಂಬಲು ರಾಮಣ್ಣ, ನಮ್ಮವರೇ ಭಾರಿ ಕಾಟ ಕೊಟ್ಟರು ಅಂತೇಳಿ. ನನಗೂ ಅದ, ನನಗೂ ನಮ್ಮವರೇ ಕಾಟ ಕೊಡ್ತಾರೆ, ಕಾಟ ಕೊಡೋರ ನಮ್ಮವರು.
ಈ ಚಿಂತೆ ಮಾಡಬೇಡ್ರಿ ಅಲ್ವಾ? ನಾನು ನಮ್ಮ ಸಂಸ್ಥೆಯಲ್ಲಿ 9 ಪೋಸ್ಟ್ ಫಿಲಪ್ ಮಾಡಿದ್ದೇನೆ, 7 ಚಲವಾದಿ ಕೊಟ್ಟಿದ್ದೇನೆ. 7 ಚಲವಾದಿ ಕೊಟ್ಟರು ಅಂತೇಳಿ ಆ ಸರ್ಕಾರಕ್ಕೆ ಅರ್ಜಿ ಕೊಟ್ಟವ್ರು ಯಾರು ಗೊತ್ತಾ? ಉತ್ತರ ಕರ್ನಾಟಕ ಚಲವಾದಿ ಸಮಾಜದವರು. ನೀವು ಅಷ್ಟೊಂದು ಈಜಿ ತಿಳ್ಕೊಬೇಡ್ರಿ. ಮೊನ್ನೆ ನಿನ್ನೆ ರಾಕೇಶ್ ಕುಮಾರ್ ಸಿಕ್ಕಿದ್ರು, ನಮ್ಮ ಹರ ಮಹೇಶ್ ಬಂದು ಒಳ್ಳೆ ತನ್ನ ಮಾಹಿತಿಯನ್ನ ಕೊಡ್ತಾ ಇದ್ರು, ಬೌದ್ಧ ಧರ್ಮ ಹೆಂಗ್ ಬರೀಬೇಕು, ಕಾಸ್ಟ್ ಹೆಂಗ್ ಬರೀಬೇಕು ಅಂತೇಳಿ. 1990ರಲ್ಲಿ ಏನು ಗೌರ್ಮೆಂಟ್ ಗೆಜೆಟ್ ಆಯ್ತಲ್ಲ, ಬಹುಶಃ ನಾನು ಹೇಳಿಲ್ಲ, ಯಾಕಂದ್ರೆ ನಾನು ಇವರೆಲ್ಲ ಟೀಮ್ ಆದಾಗ ಇದನ್ನ ಪರಿಶಿಷ್ಟ ಜಾತಿಯವರು ಬೌದ್ಧ ಧರ್ಮಕ್ಕೆ ಸೇರಿದ್ರೆ ಅವರಿಗೆ ಸಿಗುವಂತ ಮೀಸಲಾತಿ ಸೌಲಭ್ಯ ಮುಂದುವರಿಬೇಕಂತ ಹೇಳಿ ಯಾರು ಮಾಡಿದ್ದು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಏನಂದ್ರೆ, ನಾನು ಬೌದ್ಧ ಧರ್ಮ ಸ್ವೀಕಾರ ಮಾಡ್ತೇನೆ, ನಿಮ್ಮ ಮೀಸಲಾತಿ ನನ್ನ ಪಾಕೆಟ್ನಲ್ಲಿದೆ, ಕೊಡ್ತೇನೆ ಅಂತ ಹೇಳಿದ್ರು. 6 ವಾರದಲ್ಲಿ ಅವರು ತೀರಿ ಹೋದ್ರು. ನಂತರ ಆ ಇಶ್ಯೂ ಹಾಗೆ ಉಳಿದಿತ್ತು. ನಂತರ ಬಸವಲಿಂಗಪ್ಪನವರು ನಾವು ಕೊಡ್ಕೊಂಡು 1990ರಲ್ಲಿ ನಮ್ಮ VP Singh ಅವರು ಇದ್ದಾಗ ರಾಮವಿಲಾಸ್ ಪಾಸ್ವಾನ್ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದರು.
ಎಲ್ಲೋದಾನೆ? ಎಲ್ಲೋದ?
ಆ ಸಂದರ್ಭದಲ್ಲಿ ಅದನ್ನು ಅಮೆಂಡ್ಮೆಂಟ್ ಮಾಡಿಸಿ ಬೌದ್ಧ ಮತಕ್ಕೆ ಸೇರುವಂಥ ಪರಿಶಿಷ್ಟ ಜಾತಿಯವರಿಗೆಲ್ಲರಿಗೂ ಮೀಸಲಾತಿ ಸೌಲಭ್ಯ ಮುಂದುವರಿಬೇಕಂತ ಆ್ಯಕ್ಟನ್ನು ನಿನ್ನೆ ಹರ ಮಹೇಶ್ವರು ಓದ್ತಾ ಇದ್ರು.
ಏನು ಹೊರಗಡೆ ಹೋಗ್ತಾನೆ ಕೆಲಸದ ಟೈಮಲ್ಲಿ?
ಅಲ್ಲಿಂದ ಒಂದು ಸ್ವಲ್ಪ ಚಳವಳಿ ಕುಂಠಿತ ಆಗಿ ಇವತ್ತು ಹರ ಮಹೇಶ್ ಅಂತ ಯುವಕರು ಅಥವಾ ಕೃಷ್ಣಮೂರ್ತಿ ಅಂತವರು ನೀವೆಲ್ಲ ನಿಂತ್ಕೊಂಡಿದ್ದೀರಾ. ನಿಮಗೆ ನಾನು ಜನಾಂಗದ ಪರವಾಗಿ ನಮಸ್ಕಾರ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಬೌದ್ಧ ಧರ್ಮ ಬೆಳಿಬೇಕು. ಬಹಳ ಸ್ಪಷ್ಟವಾಗಿ ನಮ್ಮ ಗುರುಗಳು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮೊನ್ನೆ ಬಲಗೈ ಒಕ್ಕೂಟದಲ್ಲಿ ಸ್ಪಷ್ಟವಾಗಿ ಹೇಳಿದ್ರು, ಧರ್ಮ ಕಾಲಂನಲ್ಲಿ 8ನೇ ಧರ್ಮ ಕಾಲಂನಲ್ಲಿ ಬೌದ್ಧ ಬರೀರಿ, 9ನೇ ಕಾಲಂನಲ್ಲಿ ಅನುಸೂಚಿತ ಪರಿಶಿಷ್ಟ ಜಾತಿ ಅಂತ ಬರೀರಿ, 9ನೇ ಕಾಲಂನ 10ನೇ ಕಾಲಂನಲ್ಲಿ ಚಲವಾದಿ ಬರೀರಿ ಅಥವಾ ಸಮಾನಾಂತರ ಜಾತಿ ಬರೀರಿ ಅಂತ ಹೇಳಿ ಆದೇಶ ಕೊಟ್ಟರು. ಇದು ಒಂಥರ ಮತ್ತೆ ಈ ಏನಂತಾರ ನಾವು ಪುನಃ ಪೊಲರೈಸೇಷನ್ ಅಂತೇವಲ್ಲ, ಈ 1932ರಲ್ಲಿ ನೀವು ಏಕೆ ಅಂತ ಬರ್ಕೊಂಡ್ರಿ ಆದಿ ಕರ್ನಾಟಕ ಅಂತೇಳಿ. ನಮ್ಮ ಕಡೆ ಏಕೆ ಬರ್ಕೊಳ್ಳಿಲ್ಲ ನಾವು. ಅಂಬೇಡ್ಕರ್ಗೆ ಮಹಾತ್ಮ ಗಾಂಧಿಗೆ ಸಂಘರ್ಷ ಆದಾಗ ಮಹಾತ್ಮ ಗಾಂಧಿಯವರು ನಮ್ಮ ಸಮಾಜಕ್ಕೆ ಹರಿಜನ ಅಂತ ಹೆಸರು ಕೊಟ್ಟಾಗ ಅಂಬೇಡ್ಕರ್ ಅದನ್ನು ಒಪ್ಕೊಳ್ಳಿಲ್ಲ, ನಿಮ್ಮ ಹೆಸರನ್ನು ನಾನು ಒಪ್ಕೊಳ್ಳಲ್ಲ ಅಂತೇಳಿ. ನನ್ನ ಹೆಸರನ್ನ ಸಂಪೂರ್ಣವಾಗಿ ನಾವು 3 ಜಾತಿಯವ್ರು ಬರ್ತೇವೆ ಅಂತ ನಾವು ಚಲವಾದಿ ಬರ್ಕೊಂಡ್ರಿ, ನೀವೇನ್ ಮಾಡ್ಕೊಂಡ್ರಿ ಆದಿ ಕರ್ನಾಟಕ ಅಂತ ಬರ್ಕೊಂಡ್ರಿ. ಈಗ ಆದಿ ಕರ್ನಾಟಕ ಅಂತ ನಾನು ಹೇಳ್ತಿದ್ದೆ, ಗೌರ್ಮೆಂಟ್ ಆಫ್ ಒಂದ್ಸಲ ಬೋರ್ಡ್ ಹಾಕಿದ್ದೆ ನಾನು, ಅದನ್ನ ನೋಡಿ ಎಲ್ಲರೂ ಆಶ್ಚರ್ಯ, ಗೌರ್ಮೆಂಟ್ ಆಫ್ ಆದಿ ಕರ್ನಾಟಕ ಅಂತ ಹಾಕೊಂಡಿದ್ದೆ ನಾನು. ಗೌರ್ಮೆಂಟ್ ಆಫ್ ಆದಿ ಕರ್ನಾಟಕ ಇದೇನು ಅಂತದೇ, ನಮ್ಮ ಜನಾಂಗದ ಆದಿ ಕರ್ನಾಟಕಪ್ಪ, ಅದಕ್ಕೆ ಗೌರ್ಮೆಂಟ್ ಆಫ್ ಆದಿ ಕರ್ನಾಟಕ ಅಂತ ಹಾಕೊಂಡಿದ್ದೆ. ಕರ್ನಾಟಕ ನಾವೇ ಅಲ್ವಾ, ನಮ್ಮನ್ನು ಬಿಟ್ಟು ಕರ್ನಾಟಕ ಎಲ್ಲಿದೆ? ಕರ್ನಾಟಕ ಅನ್ನೋ ಶಬ್ದನೇ ಇಲ್ಲ. ಒಲಿಮಾದಿಗರು ಬಿಟ್ಟರೆ ಕರ್ನಾಟಕ ಅಂತ ಎಲ್ಲಿದೆ ರೀ ಶಬ್ದ? ಇತಿಹಾಸನ ಮೈಸೂರವರು ಬಹಳ ಬುದ್ಧಿವಂತರಿದ್ದಾರೆ. ನೀವು ಇನ್ನಷ್ಟು ಸಂಶೋಧನೆ ಮಾಡಬೇಕು, ಇನ್ನಿಷ್ಟು ಇತಿಹಾಸ ಕೊಡಬೇಕು. ಅಂಬೇಡ್ಕರ್ ಪುಸ್ತಕನ, ಅಂಬೇಡ್ಕರ್ ಸಂಪೂರ್ಣವಾಗಿ ಅವ್ರ 22 ಪುಸ್ತಕದಲ್ಲಿ ಅಧ್ಯಯನ ಇದೆ.
ಅಲ್ಲಿ ಅಧ್ಯಯನ ಇರುವಂಥದ್ದು. ಆದ್ರಿಂದ ನೀವೊಂದು ಸ್ವಲ್ಪ ಇತಿಹಾಸವನ್ನ ಒಂದು ಸ್ವಲ್ಪ ಸಂಶೋಧನೆ ಮಾಡಲಿಕ್ಕೆ, ಪುಸ್ತಕ ಪ್ರಕಟ ಮಾಡಲಿಕ್ಕೆ ಬಸವಲಿಂಗಪ್ಪನವರು ಬಸವ ಗಲಾಟೆಯನ್ನು ಪ್ರಾರಂಭ ಮಾಡಿದ ಇಲ್ಲಿಂದಲ್ಲ, ಬೂಸಾ ಬಂಡಾಯ ಪ್ರಾರಂಭ ಆಗಿದ್ದೆ ಮೈಸೂರಿಂದಲ್ವಾ? ಏನೋ ಅಣ್ಣ ಪುರುಷೋತ್ತಮ. ಅದಕ್ಕೆ ಇವತ್ತು ನಮ್ಮ ಶಿವರಾಮ್ ಅವರು ಅಕ್ಕ ಸಂಸ್ಥೆ IAS coaching ಮಾಡ್ತಿದ್ರಲ್ಲ, ನಮ್ಮ IAS coaching ಭಾಳ ಕಡಿಮೆ ಬರ್ತಾ ಇದ್ದಾರೆ, ಭಾಳ ಹಿಂದೆ ಬಂದರು. ಇತ್ತೀಚೆಗೆ ನಾನು ಒಂದು ಈಗಾಗಲೇ ಕಟ್ಟಡ ಕಟ್ಟಿ ನಾನು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಕೊಟ್ಟಿದ್ದೇನೆ. ನಾನು ರೆಸಿಡೆನ್ಷಿಯಲ್ IAS coaching centre ಮಾಡಬೇಕು ಅಂತ ಹೇಳಿ ಮೊನ್ನೆ ಒಂದು ಸಲ ಇದನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಾನು IAS coaching ಮಾಡೋರಿಗೆ ನಾನು ದುಡ್ಡು ಕೊಡ್ತೇನೆ, ನಾನು 1 ಲಕ್ಷ ಕೊಡುವಂಥದ್ದು ಒಂದು ಅಭ್ಯಾಸ ಇಟ್ಕೊಂಡಿದ್ದೇನೆ. ಒಬ್ಬ ಹೆಣ್ಮಗಳು ಬಂದು ಅವ್ರ ಮಗನಿಗೆ ಕೊಟ್ಬಿಟ್ಟೆ. ಅವ್ರ ಮಗನಿಗೆ, ಆ ಮಗಳು, ಅಮ್ಮ ನೀನು ಹೋಗು ಅಂತೇಳಿ, ನೀನು ಚೆನ್ನಾಗಿ ಪಾಸ್ ಮಾಡಿದ್ಯಾ, BA first class ಮಾಡಿದ್ಯಾ, ಹೋಗು, 1 ಲಕ್ಷ ಕೊಟ್ಟರೆ ಮಾಡು ಅಂತ ಬಂದು ನಮ್ಮ ಚಲವಾದರ ಬಂದರು. ಏ ಅಣ್ಣ, ಆಕೆ ಕ್ಯಾರೆಕ್ಟರ್ ಸರಿ ಇಲ್ಲ, ಯಾಕೆ ಕೊಟ್ಟೆ ಅಂತಂದೆ. ಕ್ಯಾರೆಕ್ಟರ್ ಕೊಟ್ಟಿಲ್ಲ, ನಾನು ಆ ಹುಡುಗನ ಹುಡುಗಿಗೆ ಓದ್ಲಿಕ್ಕೆ ಕೊಟ್ಟಿದ್ದೇನೆ. ಇಲ್ಲ, ನಿನಗೆ ಗೊತ್ತಿಲ್ಲ ಯಮ್ಮ ದೇವದಾಸಿ ಅಂತ. ಯೋ, ದೇವದಾಸಿ ನಿರ್ಮೂಲನೆ ಮಾಡ್ಲಿಕ್ಕೇನೆ ಬಾಬಾ ಸಾಹೇಬ್ AMBEDKAR ಹೋರಾಟ ಅಲ್ವಾ, ಅದೇನು ಮಾತಾಡ್ತೀಯ ನೀನು ಅಂತ ಹೇಳಿ, ಇನ್ನೂ ಬೇಕನಮ್ಮ ಅಂತೇಳಿ 1 ಲಕ್ಷ ಅಲ್ಲ, ನನ್ನ ದುಡ್ಡು, AMBEDKAR ಕೊಟ್ಟ ದುಡ್ಡು ನಾನು ಕೊಡ್ತೇನೆ, ನೀನೇನು ಅಂತೇಳಿ. ಹಂಗೆ ನಮ್ಮ ಸುರೇಶ್ ಅವರು ನೀವೆಲ್ಲ ಕೂಡ್ಕೊಂಡು ಮೈಸೂರಲ್ಲಿ ಇನ್ನೂ ಹೆಚ್ಚು ಹಿಂದೆ ಬಂದರು, ಸುಭಾಷ್ ಭರಣಿ ಬಂದರು, ಮರಿಸ್ವಾಮಿ ಬಂದರು, ಭಾಳಷ್ಟು IAS ಆಫೀಸರ್ಗಳು ಬಂದರು. ಇತ್ತೀಚೆಗೆ ಬರ್ತಾ ಇಲ್ಲ, ಭಾಳ ಕೊರತೆ ಇದೆ. ನಮ್ಮಲ್ಲಿ ವಕೀಲರು ಹೆಚ್ಚಾಗಬೇಕು, IAS IPS ಆಫೀಸರ್ಗಳು ಹೆಚ್ಚಾಗಬೇಕು. ಅಂದಾಗ ಮಾತ್ರ ನಮ್ಮ ಸಮಾಜಕ್ಕೆ ನೇತೃತ್ವವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ನಿಮ್ಮ ಮಕ್ಕಳನ್ನೆಲ್ಲ IAS IPS ಓದಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಮಾದೇಪ್ಪನವ್ರು ನಾನು ನೆನೆಸ್ಕೊಂತೇನೆ. ಮಾದೇಪ್ಪನವ್ರು ಮೊನ್ನೆ ಆ IAS ಕೋಚಿಂಗಿಗೆ 15,000 ರೂಪಾಯಿ ಸ್ಟೈಪಂಡ್ ಮಾಡಿದ್ದಾರೆ ಈಗ ಪ್ರತಿ ವಿದ್ಯಾರ್ಥಿಗೆ. ಅದೊಂದು ಒಳ್ಳೆಯದು. ಮಾದೇಪ್ಪನವ್ರನ್ನ ಒಂದು ಧನ್ಯವಾದ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಾವೆಲ್ಲ ಕೂಡ್ಕೊಂಡು ಹರ ಮಹೇಶಿ, ನಾವೆಲ್ಲ ಕೃಷ್ಣಮೂರ್ತಿ ಕೂಡ್ಕೊಂಡು ನಾವೇ ಸಂವಿಧಾನ ಪೀಠಿಕೆಯನ್ನು ಓದಿ ಸಂವಿಧಾನ ಶ್ರೇಷ್ಠ, ಸಂವಿಧಾನ ಆಪಾತ್ನಲ್ಲಿದೆ ಅಂತ ಹೇಳ್ತಿದ್ವಿ. ಆದ್ರೆ ಮಾದೇಪ್ಪನವರು ಸಮಾಜ ಕಲ್ಯಾಣ ಸಚಿವರಾಗಿದ್ದ ಇಡೀ ಕರ್ನಾಟಕದ ಎಲ್ಲ ಶಾಲೆಗಳಲ್ಲಿ ಬಾಬಾ ಸಾಹೇಬ್ AMBEDKAR ಬರೆದಂತ ಸಂವಿಧಾನದ ಪೀಠಿಕೆಯನ್ನು ಓದುವಂತ ಆದೇಶ ಮಾಡಿದ್ದು ಮಾದೇಪ್ಪನವರು ಎಂಬ ಹೇಳಕ ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಇವತ್ತು ಪ್ರತಿ ಶಾಲೆಯಲ್ಲಿ, ಕರ್ನಾಟಕದ ಪ್ರತಿ ಶಾಲೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ AMBEDKAR ಸಂವಿಧಾನದ ಪೀಠಿಕೆಯ ಓದಾಗ್ತಾ ಇದೆ. ಇವತ್ತು ಮಾದೇಪ್ಪನವರು ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ ಪಾರ್ಕ್ ಅಂತ ಹೇಳಿ ಬೆಂಗಳೂರಿನ ವಿಶ್ವವಿದ್ಯಾಲಯದಲ್ಲಿ ಮಾಡ್ತಾರೆ. ಆಕ್ಚುಲಿ ಅದು ಧಾರವಾಡದಲ್ಲಿ ಇತ್ತಂತ, ಕಾಂಗ್ರೆಸ್ನ ಪ್ರಣಾಳಿಕೆ ಪ್ರಕಾರ ಧಾರವಾಡದಲ್ಲಿ ಮಾಡ್ಬೇಕಂತ ಹೇಳಿದ್ರು. ಆದರೂ ಬೆಂಗಳೂರಲ್ಲಿ ಮಾಡ್ತೇವೆ ಅಂತೇಳಿ 200 ಕೋಟಿ ರೂಪಾಯಿ ಅದನ್ನ ಒದಗಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳಿ, ಬಹುಶಃ ನೀವೆಲ್ಲ ಇಲ್ಲೇ ಕುತ್ಕೋಬೇಡ್ರಿ, ಮೈಸೂರವರು ಶರಣರಿದ್ದೀರಿ, ಅಶೋಕ್ಪುರಂದಲ್ಲಿ ಭಾಷೆ ನಮ್ಮ ರೇವಣ್ಣ ಕೂತನ ಜಯರಾಜ್ ಕೊಟ್ಟನಲ್ಲ, ಆ ಅಶೋಕ್ಪುರಂದಲ್ಲಿ ಭಾಷೆ ಒಂದೇನಾದ್ರು ಹುಷಾರು ಅಂತ, ಹುಷಾರು ಭಾಳ ಹುಷಾರಣ ನೀನು ಅಂತ ತಿರ್ತಾರೆ. ನೀವು ಭಾಳ ಹುಷಾರು ಜನ, ನಮಗೆ ಮಾರ್ಗದರ್ಶನ ಕೊಡಬೇಕು, ನಮಗೇನು ಕೆಲಸ ಮಾಡ್ಬೇಕಂದ್ರೆ ನಾವು ಸ್ವಲ್ಪ ಉತ್ತರ ಕರ್ನಾಟಕದವ್ರು ಹುಂಬ್ರಿದೆ ನಾವು ಅಲ್ವಾ, ನಾವು ಭಾಳ ಹುಂಬ್ರಿದೆ, ನಿಮ್ಮಷ್ಟು ತಲೆ ಉಪಯೋಗ ಮಾಡಂಗಿಲ್ಲ, ಕೈ ಉಪಯೋಗ ಮಾಡ್ತೀವಿ ಅಲ್ವಾ. ಆದ್ರಿಂದ ಯಾಕಂದ್ರೆ ನಾವು ಸ್ವಲ್ಪ ಭೀಮಾ ಕೋರೆಗಾಂವ್ ಯುದ್ಧದ ವಂಶಸ್ಥರು, ನಾವು ಮಾತೆತ್ತಿದ್ರೆ ಕೋಪ ಬರ್ತದೆ ನಮಗೆ. ಅದಕ್ಕೆ ಶಂಕರಾನಂದವ್ರು ಹೇಳ್ತಿದ್ರು ನನಗೆ, ಭಾಳ ಸಣ್ಣ ವಯಸ್ಸಿನಲ್ಲಿ ನಾನು ಮುಂದೆ ಬಂದಿದ್ದು, ಶಂಕರಾನಂದ ನನಗೆ ಭಾಳ ಬುದ್ಧಿ ಹೇಳ್ತಿದ್ರು ಏನಂದ್ರೆ, ಏ ಕೋಪ ಬರೋದು ತಪ್ಪಲ್ಲೋ, ಕೋಪ ತಲೆಯಾಗಿರ್ಲಿ ಬಾಯಿ ಬರಬಾರ್ದು ಅಂತಿದ್ರು. ನಮಗೆ ಕೋಪ ಬಾಯಿ ಬರೋದು ಬೇಡ, ನಮ್ಮ ಚಲವಾದಿ ಸಮಾಜದಲ್ಲಿ ಒಗ್ಗಟ್ಟು ಬರಲಿ ಮೊದಲು, ಒಬ್ಬರನ್ನೊಬ್ಬರು ಕಟ್ಟು ದ್ವೇಷ ಮಾಡಬೇಡಿ, ಒಬ್ಬರನ್ನೊಬ್ಬರು ಕಟ್ಟು ಅಸೂಯೆ ಪಡಬೇಡಿ, ಎಲ್ಲರೂ ಕೂಡಿ ಸಮಾಜದ ಒಟ್ಟಾಗಿ ನಮ್ಮ ಎಲ್ಲ ಮಕ್ಕಳು ಓದಲಿ ಅಂತ ಹೇಳಿ ನನ್ನಿಂದ ಏನಾಗಬೇಕು ಅಂಥೇಳಿ ನಮ್ಮ ತುಮಲ್ ರಾಮಣ್ಣವರು ಮತ್ತು ಅವ್ರ ಸದಸ್ಯರು ಎಲ್ಲರೂ ಕೂಡ್ಕೊಂಡು ಕೋಆಪರೇಟಿವ್ ಸೊಸೈಟಿ ಮಾಡಿದರೆ ಭಾಳ ಮುಖ್ಯವಾದಂಥದ್ದು ಕೋಆಪರೇಟಿವ್ ಸೊಸೈಟಿ. ಭಾಳ ನಾನು ಕೋಆಪರೇಟಿವ್ ಸೊಸೈಟಿ ಒಂದು 2-3 ಮಾಡಿದ್ದೇನೆ. ನಾನು ಮಾಡುವಾಗ SC ST ಅಂತಿದ್ದಾಗ ಅದಕ್ಕೆ ಇಲ್ಲ, it is a not a, it is a caste, you can't register ಅಂತ ಹೇಳಿದ್ರು. ನಾನು ಅದನ್ನು ತೆಗೆದುಹಾಕಿ ಅದನ್ನು ಇವತ್ತು ಕೆನರಾ bank SC ST credit cooperative society, KSRTC SC ST credit society, BL credit cooperative society ಮಾಡ್ತಾ ಮಾಡ್ತಾ ಹೋರಾಟ ಮಾಡಿ ಇವತ್ತು ಎಲ್ಲಿಗಿದೆ ಅಂದರೆ ಈ ಕರ್ನಾಟಕದಲ್ಲಿರುವಂಥ 45 ಸಂಸ್ಥೆಗಳು, 45,000 ಸಂಸ್ಥೆಗಳು ಮೊನ್ನೆ HK ಪಾಟೀಲ್ಗೆ ಮಾತಾಡಿ, ರಾಜಣ್ಣ ಮಾತಾಡಿ, ಆ ಕೋಆಪರೇಟಿವ್ ಸೊಸೈಟಿಯಲ್ಲಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಹುದ್ದೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರ ಮೀಸಲಾಗಿತ್ತು ಇರಬೇಕು ಅನ್ನುವಂಥದ್ದನ್ನು ಮಾಡಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಹಾಗೆಯೇ HK Patil law minister ನಮ್ಗೆ ಭಾಳ ಆತ್ಮೀಯರಿರೋದ್ರಿಂದ ಈ ಸರ್ಕಾರಿ ವಕೀಲರನ್ನ ನೇಮಿಸುವಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಮೀಸಲಾತಿ ಇಡಬೇಕಂತ ಮಾದೇವಪ್ಪನವರು ಅವರು ಕೂಡ್ಕೊಂಡು ಆದೇಶ ಮಾಡಿದ್ದಾರೆ. ಇನ್ನು ನಾನು ಒಂದು ವಿಧಾನ ಪರಿಷತ್ತನ್ನು ಪ್ರವೇಶ ಮಾಡ್ತಾ ಇದ್ದೇನೆ. ನಮ್ಮ ಕೂಡ ಶಿವಕುಮಾರ್ ಇರ್ತಾರೆ. ನಾವು ಕೂಡ್ಕೊಂಡು ಏನು ನೀವು ಸಮಾಜ ನಮ್ಮ ಮೇಲೆ ಜವಾಬ್ದಾರಿ ಹೊರಿಸ್ತದೆ, ವಹಿಸ್ತದೆ, ಈ ಥರ ಮಾಡ್ಬೇಕಂತ ಮಾರ್ಗದರ್ಶನ ಕೊಡ್ತಾರೆ. ನಾವು ಸಮಾಜದ ಆಳುಗಳಾಗಿ ಕೆಲಸ ಮಾಡಲಿಕ್ಕೆ ಇಷ್ಟಪಡ್ತೇವೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.